ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು 4/2/25. ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ ಮಧುರ ಜೋಕ್ಲೆ ಬಾಬಾ ನಿಕ್ಲೆಗ್ ಅವಿನಾಶಿ ಜ್ಞಾನರತ್ನದ ದಾನನು ಕೊರ್ಪೆರು. ಐನು ನಿಕುಲು ಬೇತೆಕ್ಲೆಗ್ ದಾನ ಮಲ್ತೊಂದುಪ್ಪುಲೆ. ಈ ದಾನೊರ್ದೇ ಸದ್ಗತಿಯಾದ್ ಬುಡ್ಪುಂಡು. ಪ್ರಶ್ನೆ: ವಾ ಪೊಸ ಮಾರ್ಗೊನು ನಿಕುಲು ಜೋಕುಲ್ನ ವಿನಃ ಬೇತೇರ್ಲ ತೆರಿಯೊಂದಿಜ್ಜೆರ್? ಉತ್ತರ: ಇಲ್ಲಲ್ದ ಮಾರ್ಗ ಅಂಚನೆ ಸ್ವರ್ಗಗ್ ಪೋಪುನ ಮಾರ್ಗ ಇತ್ತೆ ನಿಕ್ಲೆಗ್ ಬಾಬನ ಮೂಲಕ ತಿಕ್ಕುದುಂಡು. ನಿಕುಲು ತೆರಿಯೊಂದರು ಶಾಂತಿಧಾಮ ಎಂಕುಲು ಆತ್ಮದ ಇಲ್ಲಾದುಂಡು. ಸ್ವರ್ಗನೆ ಬೇತೆ ಶಾಂತಿಧಾಮನೆ ಬೇತೆಯಾದುಂಡು. ಈ ಪೊಸ ಮಾರ್ಗನು ನಿಕುಲ ವಿನಃ ಬೇತೆ ಏರ್ಲ ತೆರಿಯೊಂದಿಜ್ಜೆರ್. ನಿಕುಲು ಪನ್ಪರು ಇತ್ತೆ ಕುಂಭಕರ್ಣನ ನಿದ್ರೆನ್ ಬುಡ್ಲೆ, ಕಣ್ಣುನು ದೆಪ್ಪುಲೆ, ಪಾವನಾದ್ ಪಾವನ ಆದೇ ಇಲ್ಲಗ್ ಪೋಡಾಪುಂಡು. ಗೀತೆ: ಲಕ್ಕಲೆ ಪ್ರಿಯತಮೇರೇ ಲಕ್ಕಲೆ. ಓಂ ಶಾಂತಿ. ಭಗವಾನ್ ವಾಚ ಇಂದೇನು ಬಾಬಾ ತೆರಿಪದೆರು. ಮನುಷ್ಯರಿಗಾವಡ್ ದೇವತೆಗಾವಡ್ ಭಗವಂತೆ ಪಂದ್ ಪನ್ಪುಜೆರ್. ತೇಪಂಡ ಮೊಕಲೆಗ್ ಸಾಕಾರ ರೂಪ ಉಂಡು, ಬಾಕಿ ಪರಮಪಿತ ಪರಮಾತ್ಮಗ ಆಕಾರಿ ರೂಪ ಆವಡ್ ಸಾಕಾರಿ ರೂಪ ಆವಡ್ ಇಜ್ಜಿ. ಆಯ್ನೆರ್ದವರ ಅರೆಗ್ ಶಿವ ಪರಮಾತ್ಮಾಯ ನಮಃ ಪಂದ್ ಪನ್ಪೆರು. ಜ್ಞಾನಸಾಗರ ಆರ್ ಒರಿಯಾದುಲ್ಲೆರ್. ಒವ್ವೆ ಮನುಷ್ಯರಡ ಜ್ಞಾನ ಉಪ್ಪೆರೆ ಸಾಧ್ಯ ಇಜ್ಜಿ. ಒಯ್ತ ಜ್ಞಾನ ರಚಯಿತ ಬೊಕ್ಕ ರಚನೆದ ಆದಿ ಮಧ್ಯ ಅಂತ್ಯದ ಜ್ಞಾನ. ಆತ್ಮ ಬೊಕ್ಕ ಪರಮಾತ್ಮನ ಈ ಜ್ಞಾನ ಏರ್ಡಲ ಇಜ್ಜಿ. ಆಯ್ನೆರ್ದವರ ಬಾಬಾ ಬತ್ತದು ಜಾಗೃತ ಮಲ್ಪೆರು. ಹೇ ಪ್ರಿಯತಮೇರೇ, ಹೇ ಭಕ್ತಿನಿಯರೇ ಲಕ್ಕಲೆ. ಸ್ತ್ರೀ ಅತ್ತಂಡ ಪುರುಷರು ಮಾತೆರ್ಲ ಭಕ್ತಿನಿಯರಾದುಲ್ಲೆರು. ಭಗವಂತನ ನೆನಪು ಮಲ್ಪೆರು. ವಧು ಮಾತೆರ್ಲ ಒರಿ ವರನು ನೆನಪು ಮಲ್ಪೆರು. ಪ್ರಿಯತಮೆ ಆಯಿನ ಆತ್ಮ ಮಾತೆರ್ಲ ಪರಮಪಿತ ಪರಮಾತ್ಮ ಆಯಿನ ಪ್ರಿಯತಮನು ನೆನಪು ಮಲ್ಪೆರು. ಮಾತೆರ್ಲ ಸೀತೆಯಾದುಲ್ಲೆರು. ಒರಿ ಪರಮಪಿತ ರಾಮ ಆದುಲ್ಲೆರು. ರಾಮ ಶಬ್ದನು ದಾಯೆಗ್ ಪನ್ಪೆರು? ರಾವಣ ರಾಜ್ಯಲ ಉಂಡತೆ. ಇಂದೆತ ಹೋಲಿಕೆಡ್ ರಾಮ ರಾಜ್ಯ ಪಂದ್ ಪನುಡಾಪುಂಡು. ರಾಮೆ ಅಪ್ಪಾದುಲ್ಲೆರು. ಅರೆಗ್ ಈಶ್ವರೆ ಪಂದ್ ಪನ್ಪೆರು, ಭಗವಂತೆ ಪಂದಲ ಪನ್ಪೆರು. ಆರ್ನ ಮೂಲ ಪುದರಾದುಂಡು ಶಿವ. ಆಯ್ನೆರ್ದವರ ಆರು ಇತ್ತೆ ತೆರಿಪವೆರು ಲಕ್ಲೆ ಪ್ರಿಯತಮೇರೆ, ಇತ್ತೆ ಪೊಸ ಯುಗ ಬರೊಂದುಂಡು, ಪರತವು ಸಮಾಪ್ತಿ ಆವೊಂದುಂಡು. ಈ ಮಹಾಭಾರತ ಲಡಾಯಿದ ಬೊಕ್ಕ ಸತ್ಯಯುಗ ಸ್ಥಾಪನೆಯಾಪುಂಡು. ಬೊಕ್ಕ ಈ ಲಕ್ಷ್ಮೀನಾರಾಯಣರ್ನ ರಾಜ್ಯ ಆಪುಂಡು. ಪರತ್ ಕಲಿಯುಗ ಸಮಾಪ್ತಿ ಆವೊಂದುಂಡು. ಆಯ್ನೆರ್ದವರ ಬಾಬಾ ತೆರಿಪವೆರು ಜೋಕುಲೆ ಕುಂಭಕರ್ಣನ ನಿದ್ರೆನು ಬುಡ್ಲೆ. ಇತ್ತೆ ಕಣ್ಣುನು ದೆಪ್ಪುಲೆ, ಪೊಸ ಪ್ರಪಂಚ ಬರೊಂದುಂಡು. ಪೊಸ ಪ್ರಪಂಚಗು ಸ್ವರ್ಗ ಸತ್ಯಯುಗ ಪಂದ್ ಲೆಪ್ಪೊಡಾಪುಂಡು. ಇಂದು ಪೊಸ ಮಾರ್ಗವಾದುಂಡು. ಇಲ್ಲು ಅಂಚನೆ ಸ್ವರ್ಗಡು ಪೋಪುನ ಈ ಮಾರ್ಗನು ಏರ್ಲ ತೆರಿಯೊಂದಿಜ್ಜೆರು. ಸ್ವರ್ಗಗು ಬೇತೆಯಾದ್ ಶಾಂತಿಧಾಮನೆ ಬೇತೆಯಾದುಂಡು.
ಅಲ್ಪ ಆತ್ಮಲು ಉಪ್ಪುಂಡು. ಲಕ್ಕಲೆ ನಿಕುಲು ರಾವಣ ರಾಜ್ಯೊಡು ಪತಿತಾದ್ ಬುಡ್ತರ್ ಪಂದ್ ಇತ್ತೆ ಬಾಬಾ ತೆರಿಪಾವೆರ್. ಈ ಸಮಯಡ್ ಒರಿಲ ಪವಿತ್ರ ಆತ್ಮ ಉಪ್ಪೆರೆ ಸಾಧ್ಯ ಇಜ್ಜಿ. ಪುಣ್ಯಾತ್ಮೆ ಪಂದ್ ಪನ್ಪುಜೆರ್. ಭಲೆ ಮನುಷ್ಯರು ದಾನ ಪುಣ್ಯ ಮಲ್ಪುವೆರ್ ಆಂಡ ಒರಿಲ ಪವಿತ್ರ ಆತ್ಮಲಿಜ್ಜೆರ್. ಮುಲ್ಪ ಕಲಿಯುಗದ ಪತಿತ ಆತ್ಮ ಆದುಲ್ಲೆರ್. ಸತ್ಯಯುಗೊಟ್ಟು ಪಾವನ ಆತ್ಮಲು ಉಪ್ಪುವೆರ್. ಆಯಿನೆಡ್ದಾವರ ಪನ್ಪೆರ್, ಹೇ ಶಿವಬಾಬನೇ ಬತ್ತುದು ಎಂಕ್ಲೆನ್ ಪಾವನ ಆತ್ಮ ಆದ್ ಮಲ್ಪುಲೆ. ಇಂದು ಪವಿತ್ರತೆದ ಪಾತೆರ ಆದುಂಡು. ಈ ಸಮಯಡ್ ಬಾಬಾ ಬತ್ತುದು ನಿಕುಲು ಜೋಕುಲೆಗ್ ಅವಿನಾಶಿ ಜ್ಞಾನ ರತ್ನದ ದಾನನು ಕೊರ್ಪೆರ್. ನಿಕುಲ ಸಹ ಬೇತೆಕ್ಲೆಗ್ ದಾನ ಮಲ್ತೊಂದುಪ್ಪುಲೆ. ಅಪಗ ಪಂಚ ವಿಕಾರದ ಗ್ರಹಣ ಬುಡ್ದು ಪೋಪುಂಡು ಪಂದ್ ತೆರಿಪಾವೆರ್. ಈ ಐನು ವಿಕಾರದ ದಾನನು ಕೊರ್ನೆ ಆಂಡ ದುಃಖದ ಗ್ರಹಣ ಬಿಡುಗಡೆಯಾಪುಂಡು. ಪವಿತ್ರ ಆದ್ ಸುಖಧಾಮೊಡು ಪೋಪರ್. ಐನು ವಿಕಾರಡು ಸುರು ಸುರುತಾದ್ ಕಾಮವಾದುಂಡು. ಐನು ಬುಡ್ದು ಪವಿತ್ರಾಲೆ. ಹೇ ಪತಿತ ಪಾವನ ಎಂಕ್ಲೆನ್ ಪಾವನ ಮಲ್ಪುಲೆ ಪಂದ್ ನಿಕುಲು ಆದೇ ಪಂತರ್. ಪತಿತೆರ್ ಪಂದ್ ವಿಕಾರಿಲೆಗ್ ಪನೊಡಾಪುಂಡು. ಈ ಸುಖ ಬೊಕ್ಕ ದುಃಖದ ಆಟ ಭಾರತಗಾದೆ ಉಂಡು. ಬಾಬಾ ಭಾರತೊಡೆ ಬತ್ತುದು ಸಾಧಾರಣ ಶರೀರಡ್ ಪ್ರವೇಶ ಮಲ್ಪೆರ್. ಕುಡ ಮೊಕಲ್ನ ಚರಿತ್ರೆನ್ ಕುಲ್ದು ತೆರಿಪದು ಕೊರ್ಪೆರ್. ಇಂದು ಮಾತೆರ್ಲ ಬ್ರಾಹ್ಮಣ ಬ್ರಾಹ್ಮಣಿಯರಾದುಲ್ಲೆರ್. ಪ್ರಜಾಪಿತ ಬ್ರಹ್ಮನ ಸಂತಾನ ಆದುಲ್ಲೆರ್. ನಿಕುಲು ಮಾತೆರೆಗ್ಲ ಪವಿತ್ರಾಪುನ ಯುಕ್ತಿನ್ ತೆರಿಪಾವರ್. ನಿಕುಲು ಬ್ರಹ್ಮಕುಮಾರ ಕುಮಾರಿಯರು ವಿಕಾರಡ್ ಪೋಯೆರೆ ಸಾಧ್ಯ ಇಜ್ಜಿ. ನಿಕುಲು ಬ್ರಾಹ್ಮಣೆರ್ನವು ಇಂದು ಒಂಜೇ ಜನ್ಮ ಆದುಂಡು. ದೇವತಾ ವರ್ಣಡು ನಿಕುಲು 21 ಜನ್ಮನು ದೆತ್ಪರ್. ವೈಶ್ಯ ಶೂದ್ರ ವರ್ಣಡು 53 ಜನ್ಮನು ದೆತ್ಪರ್. ಬ್ರಾಹ್ಮಣ ವರ್ಣಡು ಇಂದು ಒಂಜೇ ಅಂತಿಮ ಜನ್ಮ ಆದುಂಡು. ಇಂದೆಟೇ ಪವಿತ್ರ ಆವಡಾಪುಂಡು. ಬಾಬಾ ತೆರಿಪವೆರು ಪವಿತ್ರಾಲೆ. ಬಾಬನ ನೆನಪು ಆತಂಡ ಯೋಗ ಬಲೊರ್ದು ವಿಕರ್ಮಲು ಭಸ್ಮ ಆಪುಂಡು. ಇಂದು ಒಂಜಿ ಜನ್ಮಡು ಪವಿತ್ರ ಆವಡಾಪುಂಡು. ಸತ್ಯಯುಗಟಂತೂ ಏರ್ಲ ಪತಿತೆರಾದುಪ್ಪುಜೆರ್. ಇತ್ತೆ ಈ ಅಂತಿಮ ಜನ್ಮಡು ಪಾವನಾಪರಂದಿತ್ತಂಡ 21 ಜನ್ಮಲು ಪಾವನಾಪರು. ಪಾವನಾದುಲ್ಲರ್. ಇತ್ತೆ ಪತಿತಾದುಲ್ಲರ್. ಪತಿತಾಯಿನ ಕಾರಣನೇ ಲೆಪ್ಪೆರು. ಪತಿತರಾದ್ ಏರ್ ಮಲ್ತೆರ್? ರಾವಣನ ಅಸುರಿ ಮತ ಎನ್ನ ವಿನಃ ನಿಕುಲು ಜೋಕ್ಲೆನ್ ರಾವಣ ರಾಜ್ಯೊರ್ದು ದುಃಖೊರ್ದು ಬೇತೇರ್ಲ ಮುಕ್ತ ಮಲ್ಪೆರೆ ಸಾಧ್ಯ ಇಜ್ಜಿ. ಮಾತೆರ್ಲ ಕಾಮ ಚಿತೆನ್ ಏರ್ದ್ ಭಸ್ಮವಾದ್ ಬುಡ್ತೆರ್. ಯಾನ್ ಬತ್ತುದು ಜ್ಞಾನದ ಚಿತೆತ ಮಿತ್ತ್ ಕುಲ್ಲೊಡಾಪುಂಡು ಪಂಡ ಕುಲ್ಲಾವೊಡಾಪುಂಡು. ಜ್ಞಾನದ ಜಲೊನು ಪಂಡ ನೀರುನು ಪಾಡೊಡಾಪುಂಡು. ಮಾತೆರ್ನಲ ಸದ್ಗತಿ ಮಲ್ಪೊಡಾಪುಂಡು. ಏರ್ ಎಡ್ಡೆ ರೀತಿಡ್ ವಿದ್ಯೆನ್ ಓದುವೆರೋ ಅಕಲೆಗ್ ಸದ್ಗತಿ ಆಪುಂಡು. ಒರಿನ ಮಾತೆರ್ಲ ಶಾಂತಿಧಾಮೊಡು ಪಿದರ್ದ್ ಪೋಪೆರ್. ಸತ್ಯಯುಗೊಟ್ಟು ಕೇವಲ ದೇವಿ ದೇವತೆಲು ಇತ್ತೆರ್. ಅಕ್ಲೆಗ್ ಸದ್ಗತಿ ತಿಕ್ಕುದುಂಡು. ಒರಿನ ಮಾತೆರೆಗ್ಲ ಮುಕ್ತಿ ಅತ್ತಂಡ ಗತಿ ತಿಕ್ಕುಂಡು. 5000 ವರ್ಷದ ಸುರುಕು ಈ ದೇವತೆಲ್ನ ರಾಜ್ಯ ಇತ್ತುಂಡು. ಇಂದು ಲಕ್ಷಾಂತರ ವರ್ಷದ ಪಾತೆರತ್ತು. ಬಾಬಾ ತೆರಿಪವೆರು ಮಧುರಾತಿ ಮಧುರ ಜೋಕುಲೆ ಬಾಬಾ ಆಯಿನ ಎನನು ನೆನಪು ಮಲ್ಪುಲೆ. ಮನ್ಮನಾಭವ ಶಬ್ದ ಪ್ರಸಿದ್ಧವಾದುಂಡು. ಭಗವಾನ್ ವಾಚ ವಾ ದೇಹದಾರಿಲೆಗ್ಲ ಭಗವಂತೆ ಪಂದ್ ಪನ್ಪುಜೆರ್. ಆತ್ಮಲು ಒಂಜಿ ಶರೀರನ್ ಬುಡ್ದು ನನೊಂಜೆನ್ ದೆತೊನುವ. ಕೆಲವೊಂದ್ಸರಿ ಸ್ತ್ರೀ ಕೆಲವೊಂದ್ಸರಿ ಪುರುಷ ಆಪೆರ್. ಭಗವಂತೆ ಏಪಲ ಜನನ ಮರಣ ಗೊಬ್ಬುಡು ಬರ್ಪುಜೆರ್. ಇಂದು ನಾಟಕವಾಯಿನ ನಾಟಕದ ಅನುಸಾರ ನಿಗದಿಯಾದುಂಡು. ಒಂಜಿ ಜನ್ಮ ನನೊಂಜಿ ಜನ್ಮಗ್ ಹೋಲಿಕೆ ಆಪುಜಿ. ಕುಡ ನಿಕುಲು ಈ ಜನ್ಮ ಪುನರಾವರ್ತನೆ ಆಪುಂಡು.
ಅಪಗ ಇಂದುವೇ ಪಾತ್ರ ಇಂದುವೇ ಮುಖ ಲಕ್ಷಣನು ಕೂಡ ದೆತೊನುವರು. ಈ ನಾಟಕ ಅನಾದಿಯಾದ್ ಮಲ್ತುದುಂಡು. ಇಂದು ಬದಲಾಯರೆ ಸಾಧ್ಯ ಇಜ್ಜಿ. ಶ್ರೀಕೃಷ್ಣಗ್ ವಾ ಶರೀರದ ಸತ್ಯಯುಗಟ್ ಇತ್ತುಂಡು ಅವು ಕೂಡ ಸತ್ಯಯುಗಟ್ ತಿಕ್ಕುಂಡು. ಆ ಆತ್ಮಲ ಸಹ ಇತ್ತೆ ಮುಲ್ಪನೆ ಉಂಡು. ಎಂಕುಲೆ ಆ ರೀತಿ ಆವೊಂದುಲ್ಲ ಪಂದ್ ನಿಕುಲು ಇತ್ತೆ ತೆರಿಯೊಂದರು. ಈ ಲಕ್ಷ್ಮೀನಾರಾಯಣರ್ನ ಮುಖ ಲಕ್ಷಣ ನಿಖರವಾದಿಜ್ಜಿ. ಕಲ್ಪರ್ದ್ ಬೊಕ್ಕ ಕುಡ ಅವ್ವೇ ರೀತಿಯಾಪುಂಡು. ಈ ಪಾತೆರನು ಪೊಸಬೆರ್ ತೆರಿಯೊನ್ರೆ ಸಾಧ್ಯ ಇಜ್ಜಿ. ಏಪ ಎಡ್ಡೆ ರೀತಿಡ್ ಅಕ್ಲೆಗ್ ತೆರಿಪಾವೆರೋ ಅಪಗ 84 ಜನ್ಮದ ಚಕ್ರನ್ ತೆರಿಯೊನುವೆರ್. ಬೊಕ್ಕ ಅವಶ್ಯವಾದ ಪ್ರತಿಯೊಂಜಿ ಜನ್ಮಡ್ಲ ನಾಮರೂಪ ಮುಖ ಲಕ್ಷಣಲು ಬೇತೆ ಬೇತೆಯಾದ್ ಉಪ್ಪುಂಡು ಪನ್ಪುನೆನ್ ತೆರಿಯೊನುವೆರ್. ಇತ್ತೆ ಮೇರ್ನ ಅಂತಿಮ ಜನ್ಮನೆ 84ನೇ ಜನ್ಮದ ಮುಖ ಲಕ್ಷಣಲು ಈ ರೀತಿ ಉಂಡು. ಆಯ್ನೆರ್ದಾವರ ನಾರಾಯಣನ ಮುಖ ಲಕ್ಷಣನು ಮಸ್ತ್ ಮಟ್ಟುಗು ಇಂದುವೇ ರೀತಿಯಾದ್ ತೋಜಿಪಾವೆರ್. ಇಜ್ಜಿ ಪಂದಿತ್ತಂಡ ಮನುಷ್ಯರು ತೆರಿಯೊನ್ರೆ ಸಾಧ್ಯ ಇಜ್ಜಿ. ನಿಕುಲು ಜೋಕುಲು ತೆರಿಯೊಂದರು ಮಮ್ಮ ಬಾಬನೆ ಈ ಲಕ್ಷ್ಮೀನಾರಾಯಣರಾಪೆರ್. ಮುಲ್ಪಂತು ಪಂಚತತ್ವಲು ಪವಿತ್ರ ಆದಿಜ್ಜಿ. ಈ ಶರೀರ ಮಾತಲ ಪತಿತ ಆದುಂಡು. ಸತ್ಯಯುಗಟು ಶರೀರ ಸಹ ಪವಿತ್ರ ಆದುಪ್ಪುಂಡು. ಕೃಷ್ಣಗ್ ಮಸ್ತ್ ಸುಂದರ ಪಂದ್ ಪನ್ಪೆರ್. ಪ್ರಾಕೃತಿಕ ಸೌಂದರ್ಯ ಉಪ್ಪುಂಡು. ಮುಲ್ಪ ವಿದೇಶಡು ಭಲೆ ಬೊಲ್ದುದ ಮನುಷ್ಯರು ಉಲ್ಲೆರ್. ಆಂಡ ಅಕ್ಲೆಗ್ ದೇವತೆಲು ಪಂದ್ ಪನ್ಪುಜೆರ್. ದಾಯೆ ಪಂಡ ದೈವಿ ಗುಣ ಅಂತೂ ಇಜ್ಜೇ ಇಜ್ಜಿ. ಆಯ್ನೆರ್ದಾವರ ಬಾಬಾ ಏತ್ ಎಡ್ಡೆ ಕುಳುದು ತೆರಿಪಾವೆರ್. ಇಂದು ಶ್ರೇಷ್ಠಾತಿ ಶ್ರೇಷ್ಠ ವಿದ್ಯೆಯಾದುಂಡು. ಇಂದೆರ್ದ್ ನಿಕಲ್ನವು ಏತೊಂಜಿ ಶ್ರೇಷ್ಠ ಸಂಪಾದನೆ ಆಪುಂಡು. ಲೆಕ್ಕ ಮಲ್ಪೆರೆ ಆವಂದಿನಾತ್ ವಜ್ರ ವೈಡೂರ್ಯ ಕಾಸು ಉಪ್ಪುಂಡು. ಅಲ್ಪಂತು ವಜ್ರ ವೈಡೂರ್ಯದ ಮಹಲ್ ಇತ್ತುಂಡು. ಇತ್ತೆ ಅವು ಮರೆಯಾದ್ ಬುಡ್ತುಂಡು. ಆಯ್ನೆರ್ದಾವರ ನಿಕುಲು ಏತೊಂಜಿ ಕಾಸುದಕುಲಾದಿತ್ತರ್. 21 ಜನ್ಮಗಾದ್ ಅಪಾರ ಅಪಾರವಾಯಿನ ಸಂಪಾದನೆ ಉಂಡು. ಇಂದೆಟ್ ಮಸ್ತ್ ಪರಿಶ್ರಮ ಬೋಡು. ದೇಹಿ ಅಭಿಮಾನಿ ಆವಡಾಪುಂಡು. ಎಂಕುಲು ಆತ್ಮ ಆದುಲ್ಲ. ಈ ಪರತ್ ಶರೀರನ್ ಬುಡ್ದು ಎಂಕುಲು ಪಿರ ತಿರುಗುದು ಎಂಕುಲ ಇಲ್ಲಗ್ ಪೋಡಾಪುಂಡು. ಬಾಬಾ ಇತ್ತೆ ಲೆತ್ತೊಂದು ಪೋಯೆರೆ ಬೈದೆರ್. ಎಂಕುಲು ಆತ್ಮಲು 84 ಜನ್ಮನು ಪೂರ್ಣ ಮಲ್ತದ ಇತ್ತೆ ಕೂಡ ಪಾವನ ಆವಡಾಪುಂಡು. ಬಾಬಾನು ನೆನಪು ಮಲ್ಪೊಡಾಪುಂಡು. ಇಜ್ಜಿ ಪಂದಿತ್ತಂಡ ಇಂದು ಅಂತಿಮ ಸಮಯ ಆದುಪ್ಪುನ ಕಾರಣ ಶಿಕ್ಷಣ ಅನುಭವಿಸಿದು ಪಿರ ತಿರುಗುದು ಪೋಪರು. ಲೆಕ್ಕಾಚಾರನು ಮಾತೆರ್ಲ ಸಮಾಪ್ತಿ ಮಲ್ಪೊಡಾಪುಂಡು. ಭಕ್ತಿ ಮಾರ್ಗಡು ಕಾಶಿಗ್ ಪೋದು ಬಲಿಹಾರಿ ಆವೊಂದಿತ್ತೆರ್. ಆಂಡಲ ಸಹ ಏರ್ಲ ಯುಕ್ತಿನ ಪಡೆದಿಜೆರ್ ಪಂಡ ಮುಕ್ತಿನ ಪಡೆದಿಜೆರ್. ಅವು ಭಕ್ತಿ ಮಾರ್ಗ, ಇಂದು ಜ್ಞಾನ ಮಾರ್ಗವಾದುಂಡು. ಇಂದೆಟ್ ಜೀವಘಾತ ಮಲ್ತೊನ್ನ ಅವಶ್ಯಕತೆ ಇಜ್ಜಿ. ಅವು ಜೀವಘಾತವಾದುಂಡು. ಆಂಡಲ ಸಹ ಭಕ್ತರಿಗೆ ಎಂಕುಲು ಮುಕ್ತಿನ ಪಡೆಪ ಪನ್ಪುನ ಭಾವನೆ ಉಪ್ಪುಂಡು. ಆಯ್ನೆರ್ದವರ ಪಾಪದ ಲೆಕ್ಕಾಚಾರ ಸಮಾಪ್ತಿಯಾದ್ ಕೂಡ ಶುರುವಾಪುಂಡು. ಇತ್ತೆಂತು ಬಲಿಹಾರಿಯಾರೆ ಮಸ್ತ್ ಕೆಲವರೇ ಧೈರ್ಯ ದೀಪೆರ್. ಆಂಡ ಮುಕ್ತಿ ಜೀವನ್ಮುಕ್ತಿ ತಿಕ್ಕೆರೆ ಸಾಧ್ಯ ಇಜ್ಜಿ. ಬಾಬನ ವಿನಃ ಬೇತೇರ್ಲ ಮುಕ್ತಿನ ಅತ್ತಂಡ ಜೀವನ್ ಮುಕ್ತಿನ ಕೊರ್ರೆ ಸಾಧ್ಯನೇ ಇಜ್ಜಿ. ಆತ್ಮಲು ಬರೊಂದುಪ್ಪೆರ್. ಐದವರ ಪಿರ ತಿರುಗುದಿಲ್ಲಗ್ ಎಂಚ ಪೋಪುನವು.
ಐರ್ದಾವರ ಬಾಬಾನೆ ಬತ್ತುದು ಸರ್ವೆರ್ನ ಸದ್ಗತಿ ಮಲ್ಪುತ್ತುದು ಪಿರ ತಿರುಗುದು ಲೆತ್ತೊಂದು ಪೋಪೆರ್. ಸತ್ಯಯುಗೊಟು ಕಡಿಮೆ ಮನುಷ್ಯರುಪ್ಪೆರ್. ಆತ್ಮ ಏಪಲ ವಿನಾಶಿ ಪಡೆಪುಜಿ. ಆತ್ಮ ವಿನಾಶಿ, ಶರೀರ ವಿನಾಶಿ ಆದುಂಡು. ಸತ್ಯಯುಗೊಟು ದೀರ್ಘಾಯಸ್ಸು ಉಪ್ಪುಂಡು. ದುಃಖದ ಪಾತೆರ ಇಜ್ಜಿ. ಒಂಜಿ ಶರೀರೊನು ಬುಡ್ದು ನನೊಂಜೆನ್ ದೆತೊನುವೆರ್. ಎಂಚ ಸರ್ಪದ ಉದಾಹರಣೆ ಉಂಡೈಕ್ ಸೈಪುನಿ ಪಂದ್ ಪನ್ಪುಜೆರ್. ದುಃಖದ ಪಾತೆರ ಇಜ್ಜಿ. ಇತ್ತೆ ಸಮಯಲ ಪೂರ್ಣ ಆಂಡ್. ಈ ಶರೀರೊನು ಬುಡ್ದು ನನೊಂಜೆನ್ ದೆತೊನುವ ಪಂದ್ ತೆರಿವೆರ್. ನಿಕುಲು ಜೋಕುಲು ಈ ಶರೀರೊಡ್ದು ಭಿನ್ನ ಆಪುನ ಅಭ್ಯಾಸನು ಮುಲ್ಪನೆ ಮಲ್ಪೊಡು. ಎಂಕುಲು ಆತ್ಮ ಆದುಲ್ಲ. ಇತ್ತೆ ಎಂಕುಲು ಇಲ್ಲಗ್ ಪೋಡಾಪುಂಡು. ಐರ್ದ್ ಬೊಕ್ಕ ಪೊಸ ಪ್ರಪಂಚೊಡು ಬರ್ಪ, ಪೊಸ ಶರೀರೊನು ದೆತೊನುವ. ಈ ಅಭ್ಯಾಸ ಮಲ್ಪುಲೆ. ನಿಕ್ಲೆಗ್ ತೆರಿದುಂಡು ಆತ್ಮ 84 ಜನ್ಮನು ಅತ್ತಂಡ 84 ಶರೀರೊನು ದೆತೊನುಂಡು. ಇಂದೆಕ್ ಮನುಷ್ಯರು 84 ಲಕ್ಷ ಜನ್ಮಲು ಪಂದ್ ಪಂಡುದು ಬುಡ್ತೆರ್. ಬಾಬಾ ಅಂತೂ ಲೆಕ್ಕ ಇಜ್ಜಂದಿನಾತ್ ಕಲ್ಲು ಮುಳ್ಳುಡುಲ್ಲೆರ್ ಪಂದ್ ಪಂಡುದು ಬುಡ್ಪೆರ್. ಇಂದೆಕ್ ಧರ್ಮಗ್ಲಾನಿ ಪಂದ್ ಪನ್ಪೆರ್. ಮನುಷ್ಯರು ಸ್ವಚ್ಛ ಬುದ್ಧಿದಕ್ಲೆರ್ದ್ ಸಂಪೂರ್ಣ ತುಚ್ಛ ಬುದ್ಧಿದಕ್ಲಾದ್ ಬುಡ್ತೆರ್. ಇತ್ತೆ ಬಾಬಾ ನಿಕ್ಲೆನ್ ಸ್ವಚ್ಛ ಬುದ್ಧಿಯಾದ್ ಮಲ್ಪುವೆರ್. ನೆನಪುರ್ದೆ ಸ್ವಚ್ಛ ಆದುಪ್ಪುವೆರ್. ಬಾಬಾ ತೆರಿಪಾವೆರ್ ಇತ್ತೆ ಪೊಸ ಯುಗ ಬರೊಂದುಂಡು. ಐತ ಚಿಹ್ನೆಯಾದ್ ಈ ಮಹಾಭಾರತ ಲಡಾಯಿ ಉಂಡು. ಇಂದು ಅವ್ವೇ ಅಣ್ವಸ್ತ್ರ ಲಡಾಯಿ ಆದುಂಡು. ಒಯ್ಟ್ ಮಸ್ತ್ ಧರ್ಮದ ವಿನಾಶ, ಒಂಜಿ ಧರ್ಮದ ಸ್ಥಾಪನೆ ಆದಿತ್ತುಂಡು. ಐರ್ದಾವರ ಅವಶ್ಯವಾದ ಭಗವಂತೆ ಉಪ್ಪಡತ್ತೆ. ಕೃಷ್ಣ ಇಡೆಗ್ ಬರ್ರೆ ಎಂಚ ಸಾಧ್ಯ? ಜ್ಞಾನ ಸಾಗರ ನಿರಾಕಾರನೋ ಅತ್ತು ಕೃಷ್ಣನೋ? ಕೃಷ್ಣಗೆ ಜ್ಞಾನನೇ ಉಪ್ಪುಜಿ. ಜ್ಞಾನನೇ ಮುಚ್ಚಿದು ಪೋಪುಂಡು. ಭಕ್ತಿ ಮಾರ್ಗಡು ನಿಕ್ಲ್ನಲ ಸಹ ಚಿತ್ರಲಾದುಪ್ಪುಂಡು. ನಿಕುಲು ಪೂಜ್ಯರೇ ಪೂಜಾರಿಯಾದುಪ್ಪರು. ಕಲೆಕುಲು ಕಡಿಮೆ ಆದ್ ಬುಡ್ಪುಂಡು. ಆಯಸ್ಸು ಸಹ ಕಡಿಮೆ ಆವೊಂದು ಪೋಪುಂಡು. ದೇಪಂಡ ಭೋಗಿಯಾದುಪ್ಪೆರು. ಸತ್ಯಯುಗೊಟು ಯೋಗಿಯಾದುಪ್ಪೆರು. ಎರಡಾಂಡಲ ನೆನಪಿತ್ತುಂಡ ಪಂಡ ಎರಡಾಂಡಲ ನೆನಪಿತ್ತುಂಡ ಯೋಗನು ದೀಪೆರು ಪಂದತ್ತು. ಅಲ್ಪ ಉಪ್ಪುನನೇ ಪವಿತ್ರ ಆತ್ಮಲು. ಕೃಷ್ಣಗ್ಲ ಸಹ ಯೋಗೇಶ್ವರ ಪಂದ್ ಪನ್ಪೆರು. ಈ ಸಮಯಡು ಕೃಷ್ಣನ ಆತ್ಮ ಬಾಬನ ಜೊತೆ ಬುದ್ಧಿ ಯೋಗೊಂದಿಪ್ಪುಂಡು. ಕೃಷ್ಣನ ಆತ್ಮ ಈ ಸಮಯಡು ಯೋಗೇಶ್ವರ ಆದುಂಡು. ಸತ್ಯಯುಗೊಟು ಯೋಗೇಶ್ವರ ಪಂದ್ ಪನ್ಪುಜೆರು. ಅಲ್ಪ ರಾಜಕುಮಾರ ಆಪೆರು. ಐನೆರ್ದವರ ನಿಕ್ಲನ ಅಂತಿಮಡು ಇಂಚಿನ ಸ್ಥಿತಿ ಉಪ್ಪುಂಡು. ಬಾಬನ ವಿನಃ ಬೇತೆ ಒವ್ವ ಶರೀರದ ನೆನಪು ಬರಬಲ್ಲಿ. ಶರೀರ ಬೊಕ್ಕ ಪರತು ಪ್ರಪಂಚದ ಮಮತ್ವ ಕಲೆವಡು. ಸನ್ಯಾಸಿಲು ಉಪ್ಪುನನೇ ಪರತು ಪ್ರಪಂಚಡಾಂಡ ಗೃಹಸ್ಥರದು ಮಮತ್ವನು ಕಳೆಯುವೆರು. ಬ್ರಹ್ಮತತ್ವನು ಈಶ್ವರ ಪಂದ್ ತೆರಿದು ಐತೊಟ್ಟಿಗೆ ಯೋಗನು ದೀಪೆರು. ನಿಕಲ್ನವು ಬ್ರಹ್ಮಜ್ಞಾನಿ ಬ್ರಹ್ಮತತ್ವ ಪಂದ್ ಪಂಡ್ದು ಬುಡ್ಪೆರು. ಎಂಕುಲು ಬ್ರಹ್ಮತತ್ವಡು ಲೀನಾದ್ ಬುಡ್ಪ ಪಂದ್ ತೆರಿವೆರು. ಆಂಡ ಬಾಬಾ ತೆರಿಪೆರು ಇಂದು ಮಾತ ತಪ್ಪಾದುಂಡು. ಸತ್ಯನು ಯಾನೇ ಪನ್ಪೆ, ಎಂಕ್ ಸತ್ಯ ಪಂದ್ ಲೆಪ್ಪೊಡಾಪುಂಡು. ಬಾಬಾ ತೆರಿಪೆರು ನೆನಪದ ಯಾತ್ರೆ ಮಸ್ತ್ ಪಕ್ಕಾ ಆದುಪ್ಪುಂಡು. ಜ್ಞಾನ ಮಸ್ತ್ ಸಹಜ ಆದುಂಡು. ದೇಹಿ ಅಭಿಮಾನಿ ಅಪುನೆಟ್ಟೆ ಪರಿಶ್ರಮ ಉಂಡು. ಬಾಬಾ ತೆರಿಪೆರು ವಾ ದೇಹದ ನೆನಪುಲ ಬರ್ರೆ ಬಲ್ಲಿ. ಇಂದು ಭೂತದ ನೆನಪು ಭೂತ ಪೂಜೆಯಾದುಂಡು. ಯಾನಂತೂ ಅಶರೀರಿಯಾದುಲ್ಲೆ. ನಿಕುಲು ಎನನು ನೆನಪು ಮಲ್ಪೊಡಾಪುಂಡು. ಈ ಕಣ್ಣುರ್ದು ತೂಂಡಲ ಬುದ್ಧಿರ್ದು ಬಾಬನ ನೆನಪು ಮಲ್ಪುಲೆ. ಬಾಬನ ಆದೇಶದ ಲೆಕ್ಕ ನಡಪುಲೆ. ಆಪಗ ಧರ್ಮರಾಜನ ಶಿಕ್ಷೆರ್ದು ಮುಕ್ತ ಆದುಪ್ಪರು. ಪಾವನಾಪರು ಪಂದಿತ್ತೆಂಡ ಶಿಕ್ಷೆಲ ಸಮಾಪ್ತಿ ಆಪುಂಡು. ಇಂದು ಮಸ್ತ್ ಮಲ್ಲ ಗುರಿಯಾದುಂಡು. ಪ್ರಜೆಕುಲಾಪುನವು ಮಸ್ತ್ ಸಹಜ. ಐಟ್ಲ ಸಾಹುಕಾರ ಪ್ರಜೆಕುಲು ಬಡ ಪ್ರಜೆಕುಲು ಏರೇರು ಆಪೆರು ಪನ್ಪುನ ಮಾತೆಲ್ಲ ತೆರಿಪೆರು. ಅಂತಿಮಡು ನಿಕ್ಲ ಬುದ್ಧಿಯೋಗ ಬಾಬಾ ಬೊಕ ಇಲ್ಲದೊಟ್ಟಿಗೆ ಉಪ್ಪುಂಡು. ಎಂಚ ನಾಟಕಡು ಪಾತ್ರಧಾರನ ಪಾತ್ರ ಪೂರ್ಣ ಆಪುಂಡು ಪಂದಿತ್ತಂಡ ಬುದ್ಧಿ ಇಲ್ಲದ ಕಡೆ ಪಿದರ್ದು ಪೋಪುಂಡು. ಇಂದು ಬೇಹದದ ಪಾತ್ರ ಆದುಂಡು. ಅವು ಕ್ಷಣಿಕ ಸಂಪಾದನೆ ಆಪುಂಡು.
ಇಂದು ಅಪರಿಮಿತ ಸಂಪಾದನೆಯಾದುಂಡು. ಎಡ್ಡೆ ಪಾತ್ರಧಾರಿಲ್ನ ಸಂಪಾದನೆ ಮಸ್ತ್ ಆಪುಂಡತ್ತೆ. ಆಯ್ನದವರ ಬಾಬಾ ತೆರಿಪವರು ಗೃಹಸ್ಥ ವ್ಯವಹಾರಡಿತ್ತದು ಬುದ್ಧಿ ಯೋಗನು ಅಲ್ಪ ದೀವೊಡಾಪುಂಡು. ಎಂಚ ಅಕುಲು ಒರಿಯ ನನೊರಿಯನ ಪ್ರಿಯತಮ ಪ್ರಿಯತಮೆರು ಉಪ್ಪೆರು. ಮುಲ್ಪಂತು ಒರಿ ಪ್ರಿಯತಮಗ್ ಮಾತೆರ್ಲ ಪ್ರಿಯತಮೆಯಾದುಲ್ಲೆರ್. ಅರೆನೆ ಮಾತೆರ್ಲ ನೆನಪು ಮಲ್ಪೆರು. ಆರು ವಿಚಿತ್ರ ಯಾತ್ರಿಕ ಆದುಲ್ಲೆರತ್ತೆ. ಈ ಸಮಯಡು ಮಾತ ದುಃಖೊರ್ದು ಬುಡ್ಪಾದ್ ಸದ್ಗತಿಡ್ ಲೆತ್ತೊಂದು ಪೋಯೆರೆ ಬೈದೆರು. ಅರೆಗ್ ಸತ್ಯ ಸತ್ಯವಾಯಿನ ಪ್ರಿಯತಮೆ ಪಂದ್ ಪನೊಡಾಪುಂಡು. ಎಂಚ ಆರು ಒರಿ ನನೊರಿಯನ ಅಕುಲು ಒರಿ ನನೊರಿಯನ ಶರೀರದ ಮಿತ್ತ್ ಪ್ರೀತಿನ ಪ್ರಿಯತಮೆ ಆದುಲ್ಲೆರ್. ವಿಕಾರದ ಪಾತೆರತ್ತ ಐಕ್ ದೇಹಾಭಿಮಾನದ ಯೋಗ ಪಂದ್ ಪನ್ಪೆರು. ಆಂಡ ಅವು ಭೂತದ ನೆನಪಾಂಡ್. ಮನುಷ್ಯರನ್ನು ನೆನಪು ಮಲ್ಪುನಿ ಪಂದಿತ್ತಂಡ ಭೂತನು ಪ್ರಕೃತಿನ ನೆನಪು ಮಲ್ಪುನ ಆದುಂಡು. ಬಾಬಾ ತೆರಿಪೆರು ಪ್ರಕೃತಿನ ಮರೆತು ಎನನ್ ನೆನಪು ಮಲ್ಪುಲೆ. ಪರಿಶ್ರಮ ಉಂಡತ್ತೆ. ಕುಡ ದೈವಿ ಗುಣಕುಲ ಬೋಡು. ಬೇತೆಕ್ಲನೊಟ್ಟಿಗೆ ದ್ವೇಷನು ತೀರಿಸವನ್ಲ ಸಹ ಅಸುರಿ ಗುಣವಾದುಂಡು. ಸತ್ಯಯುಗಟು ಉಪ್ಪುನನೇ ಒಂಜಿ ಧೈರ್ಯ ಧರ್ಮ. ಅಲ್ಪ ಸೇಡುದ ಪಾತೆರೆಜ್ಜಿ. ಅವು ಅದ್ವೈತ ದೇವತಾ ಧರ್ಮವಾದುಂಡು. ಒಯ್ನ್ ಶಿವಬಾಬನ ವಿನಃ ಬೇತೇರ್ಲ ಸ್ಥಾಪನೆ ಮಲ್ಪರೆ ಸಾಧ್ಯ ಇಜ್ಜಿ. ಸೂಕ್ಷ್ಮತನವಾಸಿ ದೇವತೆಲೆಗ್ ಪರಿಸ್ಥಿತಿಲು ಪಂದ್ ಪನೊಡಾಪುಂಡು. ಈ ಸಮಯಡು ನಿಕುಲು ಬ್ರಾಹ್ಮಣರಾದುಲ್ಲರು. ಐರ್ದ್ ಬೊಕ್ಕ ಪರಿಸ್ಥಿತಿ ಆಪರು ಕೂಡ ಪಿರ ತಿರುಗುದು ಪೋಪರ್. ಐರ್ದ್ ಬೊಕ್ಕ ಪೊಸ ಪ್ರಪಂಚಡ್ ಬತ್ತದು ದೈವಗುಣವಂತ ಮನುಷ್ಯರು ಪಂಡ ದೇವತೆ ಆಪರು. ಇತ್ತೆ ಶೂದ್ರರಿರ್ದ್ ಬ್ರಾಹ್ಮಣೆ ಆಪರು. ಪ್ರಜಾಪಿತ ಬ್ರಹ್ಮನ ಬಾಲೆ ಆವಂದೆತ್ತಂಡ ಆಸ್ತಿನ ಎಂಚ ಪಡೆಪರು. ಈ ಪ್ರಜಾಪಿತ ಬ್ರಹ್ಮ ಬೊಕ್ಕ ಮಮ್ಮನೆ ಕೂಡ ಲಕ್ಷ್ಮೀನಾರಾಯಣರಾಪೆರು. ತೂಲೆ ನಿಕ್ಲೆಗ್ ಜೈನರು ಎಂಕಲ್ನ ಜೈನ ಧರ್ಮ ಮಾತೆರ್ದಲ ಪರತಾದುಂಡು ಪಂದ್ ಪನ್ಪೆರು. ವಾಸ್ತವಡು ಆದಿದೇವ ಬ್ರಹ್ಮಗ್ ಮಹಾವೀರೆ ಪಂದ್ ಪನ್ಪೆರು. ಅಲ್ಪೊಪ್ಪುನನೆ ಬ್ರಹ್ಮನೇ. ಆಂಡ ಕೆಲವರು ಯಾರೋ ಜೈನ ಮುನಿ ಬತ್ತದು ಅಕುಲು ಮಹಾವೀರೆ ಪಂದ್ ಪುದರ್ನ ದೀತೆರ್. ಇತ್ತೆ ನಿಕುಲು ಮಾತೆರ್ಲ ಮಹಾವೀರಾದುಲ್ಲರತ್ತೆ. ಮಾಯದ ಮಿತ್ತ್ ಜಯ ಪಡೆಯೊಂದುಲ್ಲರು. ನಿಕುಲು ಮಾತೆರ್ಲ ಬಹದ್ದೂರಾದುಲ್ಲರು. ಸತ್ಯ ಸತ್ಯ ಮಹಾವೀರರು ಮಹಾವೀರಿಣಿಯರು ನಿಕುಲೇ ಆದುಲ್ಲರು. ನಿಕುಲ್ನ ಪುದರ್ ಶಿವಶಕ್ತಿ ಪಂದಾದುಂಡು. ಶಿವಶಕ್ತಿಯರ್ನವು ಸಿಂಹದ ಮಿತ್ತಲ ಸಹ ಮಹಾರಥಿಲ್ನವು ಆನೆದ ಮಿತ್ತಲ ಸವಾರಿಯಾಪುಂಡು. ಬಾಬಾ ಕೂಡ ಸ್ಮೃತಿ ಕನಪೆರು. ಗುರಿ ಮಸ್ತ್ ಉನ್ನತವಾದುಂಡು. ಒರಿ ಬಾಬನು ನೆನಪು ಮಲ್ತರ್ಡ ವಿಕರ್ಮಲು ವಿನಾಶ ಆಪುಂಡು. ಬೊಕ್ಕ ಒವ್ವೆ ಮಾರ್ಗ ಇಜ್ಜಿ. ಯೋಗ ಬಲತ ಆಧಾರದ ಮಿತ್ತ್ ವಿಶ್ವದ ಮಿತ್ತ್ ರಾಜ್ಯ ಮಲ್ಪರು. ಇತ್ತೆ ಎಂಕುಲು ಇಲ್ಲಗ್ ಪೋಡಾಪುಂಡು. ಇಂದು ಪರತ್ ಪ್ರಪಂಚವಾದುಂಡು. ಬೇಹದ್ದ ಸನ್ಯಾಸವಾದುಂಡು ಪಂದ್ ಆತ್ಮ ಪನ್ಪುಂಡು. ಗೃಹಸ್ಥ ವ್ಯವಹಾರಡಿತ್ತೊಂದು ಪವಿತ್ರ ಆವೊಡು. ಚಕ್ರವನ್ನು ತಿರುವುನೇರ್ದವರ ಚಕ್ರವರ್ತಿ ರಾಜರಾದ ಬುಡುಪರು. ಎಡ್ಡೆವು. ಮಧುರಾತಿ ಮಧುರ ಕಳೆದು ಪೋದು ತಿರುಗುದು ತಿಕ್ಕಿನ ಜೋಕ್ಲ ಪ್ರತಿ ಮಾತಾಪಿತ ಬಾಪ್ತಾದನ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮಿಕ ಬಾಬನ ಆತ್ಮಿಕ ಜೋಕ್ಲೆಗ್ ಆತ್ಮಿಕ ನಮಸ್ತೆ. ಆತ್ಮಿಕ ಬಾಬಾಗ ಆತ್ಮಿಕ ಜೋಕ್ಲೆರ್ದ್ ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ.
ಧಾರಣೆಗಾದ ಮುಖ್ಯ ಸಾರ ಒಂಜಿ ಧರ್ಮರಾಜನ ಶಿಕ್ಷೆಡ್ದು ಬಿಡುಗಡೆಯರೆ ಏರ್ನನೆ ದೇಹೊನು ನೆನಪು ಮಲ್ಪೆರೆ ಬಲ್ಲಿ. ಈ ಕಣ್ಣುರ್ದು ಮಾತೆಲ್ಲ ತೂವೊಂದು ಇತ್ತುಂಡಲ ಸಹ ಒರಿ ಬಾಬನೇ ನೆನಪು ಮಲ್ಪೊಡಾಪುಂಡು. ಅಶರೀರಿ ಆಪುನ ಅಭ್ಯಾಸ ಮಲ್ಪೊಡಾಪುಂಡು, ಪಾವನ ಆವಡಾಪುಂಡು. ರಡ್ಡ್ ಮುಕ್ತಿ ಬೊಕ್ಕ ಜೀವನ ಮುಕ್ತಿದ ಮಾರ್ಗನು ಮಾತೆರೆಗ್ಲ ತೆರಿಪಾವಡಾಪುಂಡು. ಇತ್ತೆ ನಾಟಕ ಮುಕ್ತಾಯ ಆಂಡ್, ಇಲ್ಲಗ್ ಪೋಡಾಪುಂಡು. ಈ ಸ್ಮೃತಿರ್ದು ಬೇಹದ್ದದ ಸಂಪಾದನೆ ಜಮಾ ಮಲ್ಪೊಡಾಪುಂಡು. ವರದಾನ ಒಂಜಿ ಸೆಕೆಂಡದ ಗೊಬ್ಬುರ್ದು ಇಡೀ ಕಲ್ಪದ ಅದೃಷ್ಟನ್ ರೂಪಿಸವನಂಚಿನ ಶ್ರೇಷ್ಠ ಅದೃಷ್ಟಶಾಲಿ ಭವ. ಈ ಸಂಗಮದ ಸಮಯಗ್ ವರದಾನ ತಿಕ್ಕುದುಂಡು. ಎಂಚಿನ ಬೋಡು, ಎಂಚ ಬೋಡು, ಏತು ಬೋಡು ಆತ್ ಭಾಗ್ಯನು ರೂಪಿಸವಲಿ. ದಯಪಂಡ ಭಾಗ್ಯ ವಿಧಾತ ಬಾಬಾ ಅದೃಷ್ಟನು ರೂಪಿಸವನ ಬೀಗದ ಕೈನು ಜೋಕುಲ್ನ ಕೈಟ್ ಕೊರ್ತೆರ್. ಲಾಸ್ಟ್ ಡುಪ್ಪುನಕುಲ ಸಹ ಫಾಸ್ಟ್ ಆದ್ ಪೋಂದು ಫಸ್ಟ್ ಬರೊಲಿ. ಕೇವಲ ಸೇವೆದ ವಿಸ್ತಾರಡು ಸ್ವಯಂನ ಸ್ಥಿತಿನ ಸೆಕೆಂಡ್ ಸಾರ ಸ್ವರೂಪವಾದ ಮಲ್ತೊನ್ನ ಅಭ್ಯಾಸನು ಮಲ್ಪುಲೆ. ಇತ್ತೆತ್ತೆ ಡೈರೆಕ್ಷನ್ ತಿಕ್ಕುದುಂಡು. ಒಂಜಿ ಸೆಕೆಂಡ್ ಮಾಸ್ಟರ್ ಬೀಜ ರೂಪಾಲೆ. ದೇಪಂಡ ಸಮಯ ಪತ್ತೆರ ಬಲ್ಲಿ. ಈ ಒಂಜಿ ಸೆಕೆಂಡ್ದ ಗೊಬ್ಬುರ್ದು ಇಡೀ ಕಲ್ಪದ ಅದೃಷ್ಟನು ರೂಪಿಸವಲಿ. ಸ್ಲೋಗನ್ ಡಬಲ್ ಸೇವೆದ ಮೂಲಕ ಶಕ್ತಿಶಾಲಿ ವಾಯುಮಂಡಲ ಆದ್ ಮಲ್ತೊನುವರ ಪಂದಿತ್ತುಂಡ ಪ್ರಕೃತಿ ದಾಸಿಯಾದ ಬುಡ್ಪುನು. ಅವ್ಯಕ್ತ ಸೂಚನೆ ಏಕಾಂತ ಪ್ರಿಯಾಲೆ ಏಕತೆ ಬೊಕ್ಕ ಏಕಾಗ್ರತೆನ ತಮ್ಮ ಸ್ವಂತ ಆದ್ ಮಲ್ತೊನ್ಲೆ. ಮಸ್ತ್ ವೃಕ್ಷದ ರೆಂಬೆ ಕೊಂಬೆಲು ಇತ್ತೆ ಒಂಜೇ ಗಂಧದ ವೃಕ್ಷವಾದ ಬುಡ್ತುಂಡು. ಜನ ಪನ್ಪೆರ್ ರಡ್ಡು ಜನ ನಾಲು ಮಾತೆರ್ ಒಟ್ಟಿಗೆ ಜೊತೆಟ್ ಉಪ್ಪೆರೆ ಸಾಧ್ಯ ಇಜ್ಜಿ. ಬೊಕ್ಕ ಇತ್ತೆ ಮಾತೆರ್ ಇಡೀ ವಿಶ್ವಡು ಏಕತೆನ್ ಸ್ಥಾಪನೆ ಮಲ್ಪೆರೆಗ್ ನಿಮಿತ್ತ ಆದುಲ್ಲೆರ್. ಮಾತೆರೆ ಭಿನ್ನತೆನ್ ಏಕತೆನ್ ಕನಪೆರ್. ದೇಶ ಭಿನ್ನವಾದುಂಡು, ಭಾಷೆ ಭಿನ್ನವಾದುಂಡು, ಸಂಸ್ಕೃತಿ ಭಿನ್ನವಾದುಂಡು. ಆಂಡ ನಿಕ್ಲು ಭಿನ್ನತೆನ್ ಏಕತೆಡ್ ಕನೈದರ್. ಅಚ್ಚ, ಓಂ ಶಾಂತಿ.